Siddu Cyber YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನು ತಿಳಿಸ್ಕೊಡ್ತಿದ್ದೀನಿ ಅಂದ್ರೆ, SBI bank ಅಲ್ಲಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಅದರಲ್ಲಿ ಸುಮಾರು ಏನಿಲ್ಲ ಅಂದ್ರೂ 2964 ಪೋಸ್ಟ್ಗಳನ್ನ ನೇಮಕಾತಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವಂತ ಎಲ್ಲ ನೋಟಿಫಿಕೇಶನ್ಗೆ ನಾನು ಇದೇ ತರನೇ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಈಗ ವಿಡಿಯೋ ಶುರು ಮಾಡೋಣ ಫ್ರೆಂಡ್ಸ್. SBI ಬ್ಯಾಂಕಲ್ಲಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಅದು ಸರ್ಕ್ಯುಲರ್ ಬೇಸ್ಡ್ ಆಫೀಸರ್ ಅಂತಂದ್ಬಿಟ್ಟು 2964 ಪೋಸ್ಟ್ಗಳನ್ನು ನೇಮಕಾತಿ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂಥ ಎಜುಕೇಷನ್ ಆಗಿ ನೋಡೋದಾದರೆ, ಎನಿ ಗ್ರ್ಯಾಜುಯೇಟ್, ಅಂದರೆ ಯಾವುದೇ ಒಂದು ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನನ್ನು ಹಾಕಬಹುದು. ಇದು ಡೇಟ್ ಅಪ್ಲಿಕೇಶನ್ ಸ್ಟಾರ್ಟ್ ಬಂದ್ಬಿಟ್ಟು 10/5/2025 ಆಲ್ರೆಡಿ ಅಪ್ಲಿಕೇಶನನ್ನು ಸ್ಟಾರ್ಟ್ ಆಗಿದೆ. ಕೊನೆಯ ದಿನಾಂಕನ ನೋಡೋದಾದರೆ 29/5/2025ಕ್ಕೆ ಈ ಡೇಟನ್ನು ಕ್ಲೋಸ್ ಆಗುತ್ತೆ. ಇದರದ್ದು ಫುಲ್ ಡೀಟೇಲ್ಸ್ ನೋಟಿಫಿಕೇಶನನ್ನು ನೋಡೋದಾದರೆ, ಫೀಸ್ ರಿಸಿಪ್ಟ್ ಅಂದರೆ ಫೀಸು, ಗೌರ್ಮೆಂಟ್ ಫೀಸನ್ನು ನೋಡೋದಾದರೆ, ಜನರಲ್ಲು, EWS, OBC category ಹೊಂದಿರುವಂಥ ವಿದ್ಯಾರ್ಥಿಗಳು 750 ರೂಪಾಯಿನ ಗೌರ್ಮೆಂಟ್ ಫೀಸ್ ಇರುತ್ತೆ. SC, ST, PWD candidate ಹೊಂದಿರೋಂಥ ವಿದ್ಯಾರ್ಥಿಗಳು ಅದಕ್ಕೆ ಯಾವುದೇ ಥರದ ಗೌರ್ಮೆಂಟ್ ಫೀಸನ್ನು ಇರುವುದಿಲ್ಲ, ಅದು ಫ್ರೀಯಾಗಿ ಅಪ್ಲಿಕೇಶನನ್ನು ಹಾಕೋಬೋದು. ಅದೇ ನಂತರ SBI recruitment 2025 ಅಂದರೆ ಡೇಟು, ಅದು ಸ್ಟಾರ್ಟ್ ಡೇಟ್ ಬಂದ್ಬಿಟ್ಟು 10 ಇದು ನೋಟಿಫಿಕೇಶನ್ ಹೊರಡಿಸಿದ ಡೇಟು. ಅಪ್ಲಿಕೇಶನ್ ಸ್ಟಾರ್ಟ್ ಬಂದ್ಬಿಟ್ಟು 10/5/2025ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಡೇಟು. ನೆಕ್ಸ್ಟು ಕೊನೆ ದಿನಾಂಕ ನೋಡಿದ್ರೆ 29/5/2025ಕ್ಕೆ ಇಲ್ಲೇ ಡೇಟನ್ನು ಕ್ಲೋಸ್ ಆಗುತ್ತೆ. ಅದೇ ರೀತಿಯಾಗಿ ಏಜ್ ಲಿಮಿಟನ್ನು ನೋಡೋದಾದ್ರೆ, ಇದು ಮೇನ್ ಇಂಪಾರ್ಟೆಂಟ್ ಏನಂತಂದರೆ ಏಜ್ ಲಿಮಿಟು ಮತ್ತು ಇದು ಅಪ್ಲಿಕೇಶನ್ ಸ್ಟಾರ್ಟು ಮತ್ತು ಲಾಸ್ಟ್ ಡೇಟು, ಇದು ಮಾತ್ರ ಮೇನ್ ಇರುತ್ತಲ್ವ. ಹಂಗಾಗಿ 21ರಿಂದ 30 ವರ್ಷದ ಒಳಗಿರುವಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನ್ಸನ್ನು ಹಾಕಬಹುದು. ಇದಕ್ಕೆ ಮತ್ತೆ 30 ವರ್ಷದ ಅಲ್ಲದೆ ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಅದಕ್ಕೆ ನೆಕ್ಸ್ಟ್ ಈಗ ಓಪನ್ ಮಾಡ್ಬಿಟ್ಟು ನೋಟಿಫಿಕೇಶನ್ ಅಲ್ಲಿ ಹೇಳ್ತೀನಿ ಯಾವ ಥರ ಅಂತದ್ದು. Candidate should pass any graduate, ಅಂದರೆ ಯಾವುದೇ ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನ್ ಹಾಕಬಹುದು. ಸ್ಯಾಲ್ರಿ ವೇತನ ನಾನು ನೋಡೋದಾದರೆ 48,480 ರೂಪಾಯಿಂದ ಹಿಡಿದು 85,920 ಸಾವಿರ ಗಂಟನು ಸ್ಯಾಲ್ರಿ ವೇತನ ಇರುತ್ತೆ. ಇದು ಫುಲ್ಲು ನೋಟಿಫಿಕೇಶನ್ ಡೀಟೇಲ್ಸನ್ನು ನೋಡೋದಾದರೆ, ಇದು ನೋಟಿಫಿಕೇಶನ್ ಓಪನ್ ಮಾಡ್ತೀನಿ ಇವಾಗ. ನೋಟಿಫಿಕೇಶನ್ ನೋಡೋದಾದರೆ, ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕ ಸ್ಟೇಟಲ್ಲಿ ಬಂದ್ಬಿಟ್ಟು 37 ಬಂದ್ಬಿಟ್ಟು SC category ಮೀಸಲಾತಿ ಇಟ್ಟಿದ್ದಾರೆ. 18 ಪೋಸ್ಟ್ಗಳು ಬಂದ್ಬಿಟ್ಟು ST ಅವ್ರಿಗೆ ಇಟ್ಟಿದ್ದಾರೆ. 67 ಪೋಸ್ಟ್ ಬಂದ್ಬಿಟ್ಟು OBC ಕ್ಯಾಟಗರಿಗೆ ಬಿಟ್ಟಿದ್ದಾರೆ. 25 ಪೋಸ್ಟು EWS, ಜನರಲ್ಲಿ ಬಂದ್ಬಿಟ್ಟು 103. ಟೋಟಲ್ ಇಷ್ಟು ಕ್ಯಾಟಗರಿಗೆ ಎಲ್ಲ ಸೇರಿ ಬಂದ್ಬಿಟ್ಟು 250 ಪೋಸ್ಟ್ಗಳನ್ನು ಇದಕ್ಕೆ ನೇಮಕಾತಿ ಮಾಡ್ತಿದೆ ನಮ್ಮ ಕರ್ನಾಟಕದಲ್ಲಿ. ಹಾಗೆ ಇದರಲ್ಲಿ PWDಯಲ್ಲಿ ನೋಡಿದ್ರೆ VI ಬಂದ್ಬಿಟ್ಟು 3 ಪೋಸ್ಟು, HI ಬಂದ್ಬಿಟ್ಟು 3 ಪೋಸ್ಟು, ಆಮೇಲೆ LD, ಈ ಥರ ಹಲವಾರು ಈ ಥರ SC, ST, OBC, backward classes ಅಂದರೆ ಇದರಲ್ಲಿ PWD ಹೊಂದಿರೋದಂದರೆ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಇರುವಂಥ ವಿದ್ಯಾರ್ಥಿಗಳು, SC category ಹೊಂದಿರೋಂಥ ವಿದ್ಯಾರ್ಥಿಗಳಿಗೆ ಅವರು ಸಪ್ರೇಟಾಗಿ 20 ಪೋಸ್ಟ್ಗಳು, ST ಹೊಂದಿದಂಥ ವಿದ್ಯಾರ್ಥಿಗಳು 9 ಪೋಸ್ಟು, ಈ ಥರ ಎಲ್ಲ ಟೋಟಲ್ ಓವರ್ ಆಲ್ ಸೇರಿ 36 ಪೋಸ್ಟು. ಇದೆಲ್ಲ ಸೇರಿ ಟೋಟಲಾಗಿ ಕ್ಯಾಲ್ಕುಲೇಟ್ ಮಾಡಿದರೆ 289 ಪೋಸ್ಟ್ಗಳನ್ನು ನಮ್ಮ ಕರ್ನಾಟಕದಲ್ಲಿ ನೇಮಕಾತಿ ಮಾಡಲಾಗಿದೆ. ಇದಕ್ಕೆ ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ, SC ಅಂದರೆ ಶೆಡ್ಯೂಲ್ ಕ್ಯಾಸ್ಟ್ ಅವರಿಗೆ ಬಂದ್ಬಿಟ್ಟು SC ST ಅವರಿಗೆ 5 ವರ್ಷನ ಮೀಸಲಾತಿ ಇದೆ. ಅಂದರೆ 30 ವರ್ಷ ಅಂತ ಹೇಳಿದ್ನಲ್ಲ ಏಜ್ ಲಿಮಿಟ್, 21ರಿಂದ 30 ಅವ್ರಿಗೆ SC ಇರೋರ ಕ್ಯಾಂಡಿಡೇಟ್ಗೆ 35 ವರ್ಷದವರನ್ನ ಅಪ್ಲಿಕೇಶನ್ ಹಾಕಬಹುದು. ಆಮೇಲೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ ಯಾವುದೇ ಒಂದು OBC category ಇಲ್ಲ, ಜನರಲ್ ಕ್ಯಾಸ್ಟ್ಗರಿ ಇರುವಂಥ ವಿದ್ಯಾರ್ಥಿಗಳು 3 ವರ್ಷ ಎಕ್ಸ್ಟೆಂಡ್ ಇದೆ. ಅಂದರೆ 33 ವರ್ಷದ ಒಳಗಡೆ ಇರುವಂಥ ವಿದ್ಯಾರ್ಥಿಗಳನ್ನ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಇದು 15 ವರ್ಷ, 13 ವರ್ಷ, 10 ವರ್ಷ ಮತ್ತು 5 ವರ್ಷ ನೋಡೋದಾದ್ರೆ PWD SC ST ಅಂದರೆ PW ಅಂದರೆ ಅದೇ ಫಿಸಿಕಲ್ ಹ್ಯಾಂಡಿಕ್ಯಾಪ್ ಅಂತ ಇರುವಂಥ ವಿದ್ಯಾರ್ಥಿಗಳಲ್ಲಿ ST ಏನಾರು ಹೊಂದಿರುತ್ತೆ ಅವ್ರಿಗೆ ಇನ್ನೂ 15 ವರ್ಷನ ಏಜ್ ಲಿಮಿಟನ್ನು ಎಕ್ಸ್ಟೆಂಡ್ ಇರುತ್ತೆ. ಅಂದರೆ 45 ವರ್ಷದ ಒಳಗಡೆ ಇರೋ ವಿದ್ಯಾರ್ಥಿಗಳನ್ನ ಅಪ್ಲಿಕೇಶನ್ ಹಾಕಬಹುದು. ಆಮೇಲೆ PWD OBC category ಹೊಂದಿರುತ್ತೆ ವಿದ್ಯಾರ್ಥಿಗಳು 43 ವರ್ಷದ ಒಳಗಡೆ ಇರುವಂಥವ್ರಿಗೆ ಈ ಅಪ್ಲಿಕೇಶನ್ ಹಾಕಬಹುದು. ಇದೇ ಥರನೇ ಈ ಫುಲ್ ನೋಟಿಫಿಕೇಷನನ್ನು ನಿಮಗೇನಾದರೂ ಬೇಕು ಅಂತಂತಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಈ ವಿಡಿಯೋ
ಸೊ ದಯವಿಟ್ಟು ನಿಮ್ಗೆ ಬೇಕಂದ್ರೆ ಡೌನ್ಲೋಡ್ ಮಾಡ್ಕೊಂಡು ಇದು ಫುಲ್ ಓದ್ಕೊಂಡು ಅಪ್ಲಿಕೇಶನ್ ಹಾಕೋಬೋದು. ಡಿಗ್ರಿ ಪಾಸ್ ಆದಂಥ ವಿದ್ಯಾರ್ಥಿಗಳು ಈ ಅಪ್ಲಿಕೇಶನ್ ಯಾರು ಬೇಕಾದರೂ ಈ ಅಪ್ಲಿಕೇಶನ್ ಹಾಕ್ಬೋದು. ಅಂದರೆ ಎನಿ ಡಿಗ್ರಿ, ಯಾವುದೇ ಒಂದು ಡಿಗ್ರಿ, BCom, BA, BSc ಪ್ರತಿಯೊಬ್ಬರು ಈ ಅಪ್ಲಿಕೇಶನನ್ನು ಹಾಕಬೋದು. ಸೊ ವಾರದ ಈ ಅಪ್ಲಿಕೇಶನ್ ಹಾಕೋದು ಇಚ್ಛಿಸಿದರೆ ಸೊ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ನನಗೆ ಏನಾದ್ರು ನೀವು ಯಾರು ಅಪ್ಲಿಕೇಶನ್ ಹಾಕೋದಕ್ಕೆ ಇಷ್ಟಪಡ್ತಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್.